We have won it. The newspaper reported the 1410 order. That wasn't clear, and it said ORS can be used, but they have given a clarification today and we have won it. They can not only not use ORS, they cannot sell it from today, right now from today. No misleading label with ORS can be sold. We have won the battle.
ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ತುಂಬಾ ಟೈಮ್ನಲ್ಲಿ ಆಲ್ಮೋಸ್ಟ್ ಎಲ್ಲರೂ ORS ಕುಡದೇ ಇರ್ತೀರಾ ಅಲ್ವಾ? ಏನಾದ್ರೂ ಸುಸ್ತಾದ್ರೆ, ಆಯಾಸ ಆದ್ರೆ, ಜ್ವರದಂತ ಫೀಲ್ ಆದ್ರೆ, ಈ ತರ ಲೂಸ್ ಮೋಷನ್ ತರ ಏನಾದ್ರೂ ಆದ್ರೆ, ಸಣ್ಣ ಮಕ್ಳಿಗೂ ಕೂಡ ಈ ORS ಕೊಟ್ಟಿರ್ತೀರಾ, ದೊಡ್ಡವರು ಕೂಡ ಈ ORS ಕುಡ್ದಿರ್ತೀರಾ. ಅಂದ್ರೆ ಈ ORS ಕುಡಿಯೋದ್ರಿಂದ ಸುಸ್ತು ಕಮ್ಮಿ ಆಗುತ್ತೆ, dehydration ಆಗೋದು ಕೂಡ ಕಮ್ಮಿ ಆಗುತ್ತೆ ಅನ್ನೋದು ವೈದ್ಯರು ಕೂಡ ತುಂಬಾ ಸಲ ಈ ಸಲಹೆ ಕೊಟ್ಟಿರ್ತಾರೆ. ಆದ್ರೆ ಮಾರ್ಕೆಟ್ನಲ್ಲಿ ನೀವು ನೋಡುವಂತಹ ಬಹುತೇಕ ಹಣ್ಣಿನ ಪ್ಯಾಕೆಟ್ಗಳ ಮೇಲೂ ಕೂಡ ORS ಅಂತ ಬರ್ದಿರೋದನ್ನ ನೀವು ಗಮನಿಸಿರಬಹುದು. ಕಮ್ಮಿ ಬೆಲೆ, ಈಸಿಯಾಗಿ ಸಿಕ್ಬಿಡುತ್ತೆ, ಸರ್ಕಾರ ಕೂಡ ಇದ್ರ ಬಗ್ಗೆ ಶಿಫಾರಸನ್ನ ಮಾಡ್ತಾ ಇರುತ್ತೆ. ಆದ್ರೆ ಇದರಲ್ಲಿ ಎಲ್ಲವೂ ಒಳ್ಳೇದಲ್ಲ ಅನ್ನೋ ಅಂಶ ಈಗ ಬೆಳಕಿಗೆ ಬಂದಿದೆ. ಭಾರತದ ಆಹಾರ ನಿಯಂತ್ರಣ ಮಂಡಳಿ ಆಹಾರ ಹಾಗೂ ಪಾನೀಯ ಕಂಪನಿಗಳಿಗೆ ಎಲ್ಲಾ ಉತ್ಪನ್ನಗಳ ಹೆಸರು, ಲೇಬಲ್ಗಳು ಹಾಗೆ ಟ್ರೇಡ್ ಮಾರ್ಕ್ಗಳಿಂದ ORS ಅನ್ನೋ ಪದವನ್ನ ತೆಗೆದು ಹಾಕಬೇಕು ಅಂತ ಸೂಚನೆ ಕೊಟ್ಟಿದೆ. ಭಾರತೀಯ ಆಹಾರ ಸುರಕ್ಷತೆ ಮತ್ತು ಮಾನದಂಡಗಳ ಪ್ರಾಧಿಕಾರ ಅಂದ್ರೆ FSSAI ಹಣ್ಣುಗಳನ್ನ ಬಳಸಿ ಕಾರ್ಬೋನೇಟೆಡ್ ಅಲ್ಲದ ಅಥವಾ ಪಾನೀಯಕ್ಕೆ ರೆಡಿಯಾದ ಉತ್ಪನ್ನಗಳು ಸೇರಿದ ಹಾಗೆ ಜ್ಯೂಸ್ಗಳಿಗೆ ORS ಅನ್ನೋ ಪದ ಬಳಸುವುದು ಆಹಾರ ಸುರಕ್ಷತೆ ಮತ್ತು ಮಾನದಂಡಗಳ ಕಾಯ್ದೆ 2006ರ ಉಲ್ಲಂಘನೆಯಾಗಿದೆ ಅಂತ ಸ್ಪಷ್ಟಪಡಿಸಿದೆ. 2022 ಹಾಗೆ 2024ರಲ್ಲಿ ಕೊಟ್ಟಂತ ಅವಕಾಶದಲ್ಲಿ ಕಂಪನಿಗಳು ತಮ್ಮ ಉತ್ಪನ್ನಗಳ ಮೇಲೆ ORS ಅನ್ನೋ ಪದ ಬಳಸುವುದಕ್ಕೆ ಅವಕಾಶ ಕೊಡಲಾಗಿತ್ತು. ಆದ್ರೆ WHO ಶಿಫಾರಸು ಮಾಡಿದ ಹಾಗೆ ಈ ಉತ್ಪನ್ನ ORS ಸೂತ್ರಗಳನ್ನ ಒಳಗೊಂಡಿಲ್ಲ ಅನ್ನೋದು ಗೊತ್ತಾಗಿತ್ತು. ಆಹಾರ ಉತ್ಪನ್ನಗಳ ಮೇಲೆ ಈ ORS ಪದ ಬಳಕೆ ಮಾಡೋದು ಗ್ರಾಹಕರಿಗೆ ಮೋಸ ಮಾಡಿದ ಹಾಗಾಗತ್ತೆ, ವಂಚನೆ ಮಾಡಿದ ಹಾಗಾಗತ್ತೆ ಅಂತ ಹೇಳಲಾಗಿದೆ. ಅನೇಕರು ಇದನ್ನ ವೈದ್ಯರ ಶಿಫಾರಸು ಮಾಡೋ ORS ಅಂತಾನೆ ಅಂದ್ಕೊಳ್ತಾರೆ. ಹಾಗೆ ಉಳಿದ ಜ್ಯೂಸ್ಗಿಂತಾನು ಕಂಪನಿಗಳು ಇವುಗಳ ದರ ಏರಿಕೆ ಮಾಡ್ತಾ ಇರುತ್ತವೆ ಅನ್ನೋದು ಗೊತ್ತಾಗಿದೆ. ಸೊ ಇಲ್ಲಿ ಇದೇ ವಿಷಯವನ್ನ ಫಸ್ಟ್ ಟೈಮ್ ಪ್ರಶ್ನೆ ಮಾಡಿದ್ಯಾರು ಗೊತ್ತಾ? Dr Shivaranjani Santhosh. ಇವರು ಮಕ್ಕಳ ವೈದ್ಯೆ ಹಾಗೆ ಸಂಶೋಧಕಿ. ಇವರು ಕೇಳಿದ ಒಂದು ಪ್ರಶ್ನೆ ಸರಳ ಅಂತ ಅನ್ನಿಸ್ಕೊಂಡ್ರು ಎಷ್ಟು ತೀವ್ರವಾಗಿತ್ತು ಅನ್ನೋದು ಈಗ ಗೊತ್ತಾಗ್ತಿದೆ ತುಂಬಾ ಮಂದಿಗೆ. ಯಾಕಂದ್ರೆ ನಾವು ಮಕ್ಕಳಿಗೆ ಕೊಡ್ತಾ ಇರೋ ORS ನಿಜವಾಗ್ಲೂ ಸುರಕ್ಷಿತಾನ ಅಲ್ವಾ ಅನ್ನೋದನ್ನೇ ಯೋಚನೆ ಮಾಡಿರ್ಲಿಲ್ಲ.
ಜ್ಯೂಸ್ ಕಂಪನಿಗಳು ಕೂಡ ತಮ್ಮ ಉತ್ಪನ್ನದ ಮೇಲೆ ORS ಅಂತ ಮುದ್ರಿಸ್ತಾ ಇದ್ದ ಹಿನ್ನೆಲೆಯಲ್ಲಿ ಹೈದರಾಬಾದ್ನ ವೈದ್ಯೆಯೊಬ್ರು ಹೋರಾಟ ಮಾಡಿದ್ರು. ಸತತ 8 ವರ್ಷಗಳ ಕಾಲ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಭಿಯಾನವನ್ನ ನಡೆಸ್ಕೊಂಡು ಬಂದ್ರು. ಹೈದರಾಬಾದ್ ಮಕ್ಕಳ ತಜ್ಞೆಯಾಗಿರೋ Dr Shivaranjani Santhosh ಅವರ 8 ವರ್ಷಗಳ ಅಭಿಯಾನದ ನಂತರ FSSAI ಪಾನೀಯ ತಯಾರಕರು ORS label ಅನ್ನ ಬಳಸೋದನ್ನ ನಿಷೇಧ ಮಾಡಿದೆ. ಈ ನಿರ್ಧಾರ WHO ಅನುಮೋದಿತ ವೈದ್ಯಕೀಯ ORS ಮಾತ್ರ ಹೆಸರನ್ನ ಹೊಂದಿರಬಹುದು ಅಂತಾನು ಕನ್ಫರ್ಮ್ ಮಾಡುತ್ತೆ. ಹಾನಿಕಾರಕ ಸಕ್ಕರೆ ಪಾನೀಯಗಳಿಂದ ಮಕ್ಕಳನ್ನ ಇದು ರಕ್ಷಣೆ ಮಾಡುತ್ತೆ. ಹಿರಿಯ ಮಕ್ಕಳ ತಜ್ಞೆ Dr Shivaranjani Santhosh ಅವರು ತಮ್ಮ ಪಾನೀಯಗಳನ್ನ ORS ಅಂತ ಚಿಲ್ಲರೆ ಮಾರಾಟ ಮಾಡೋ ತಯಾರಕರ ವಿರುದ್ಧದ ಹೋರಾಟದ ನೇತೃತ್ವವನ್ನ ವಹಿಸಿದ್ರು. ಈ ORS ಸೇವನೆ ನಂತರ ಮಕ್ಕಳಲ್ಲಿ ಅತಿಸಾರದಂತಹ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ವು. ORS ಅನ್ನೋದು WHO ಶಿಫಾರಸು ಮಾಡಿದ ಔಷಧಿಯಾಗಿದ್ದು, ಇದು ದೇಶದ ಔಷಧ ನಿಯಂತ್ರಣ ಸಂಸ್ಥೆಯಾದಂತ CDSCO ಇಂದ ಅನುಮೋದನೆಯನ್ನ ಪಡೆದಿರಬೇಕು. ಇದೆಲ್ಲವನ್ನ ಗಾಳಿಗೆ ತೋರಿದ್ದ ಅನೇಕ ಕಂಪನಿಗಳು ಹಣ್ಣಿನ ರಸಗಳನ್ನೇ ORS ಅನ್ನೋದಾಗಿ ಕಂಪನಿಯ ಹೆಸರನ್ನೇ ORS ಅಂತ ಮುದ್ರಿಸಿ ಮಾರಾಟ ಮಾಡ್ತಾ ಇರೋದು ವರದಿಯಾಗಿತ್ತು. ಸದ್ಯ ಈಗ ಅನೇಕ ಕಂಪನಿಗಳಿಗೆ ORS ಪಾನೀಯ ಈಗ ಕಗ್ಗಂಟಾಗಿರಬಹುದು. ಅನಗತ್ಯವಾಗಿ ORS ಅಂತ ಮುದ್ರಿಸೋದಕ್ಕೆ ಕಡಿವಾಣ ಬೀಳುತ್ತೆ. ಇದರಿಂದ ಗ್ರಾಹಕರಲ್ಲಿದ್ದ ಒಂದಷ್ಟು ಕನ್ಫ್ಯೂಷನ್ ಕೂಡ ಸರಿ ಹೋಗುತ್ತೆ. ಈ ORS ಅಂತಂದ್ರೆ ಓರಲ್ ರಿಹೈಡ್ರೇಷನ್ ಸೊಲ್ಯೂಷನ್ ಅಂತ, ಅಂದ್ರೆ ಬಾಯಿಯಿಂದ ಕೊಡೋ ನೀರಿನ ದ್ರಾವಣ ಅಂತ. ಇದರ ಒಳಗಡೆ ಉಪ್ಪು, ಸಕ್ಕರೆ, ಪೊಟ್ಯಾಷಿಯಂ, ಸೋಡಿಯಂ ಮೊದಲಾದ ಎಲೆಕ್ಟ್ರೋಲೈಟ್ಸ್ ಹಾಗೆ ಇರುತ್ತೆ. ಸೊ ಅತಿಸಾರ, ತಲೆ ಸುತ್ತಾಗೋದು, ದೇಹದಲ್ಲಿ ನೀರಿನ ಪ್ರಮಾಣ ಕಮ್ಮಿ ಆದ್ರೆ ಬ್ಯಾಲೆನ್ಸ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಆದ್ರೆ ಬಹಳ ಬ್ರ್ಯಾಂಡ್ಗಳು ಈ ORS ಹೆಸರಲ್ಲೇ ಮಾರಾಟ ಮಾಡ್ತಾ ಇದ್ವು. ಕೆಲವು ಕಂಪನಿಗಳು ಹೆಚ್ಚಾಗಿ ಸಕ್ಕರೆ, ಕೃತಕವಾಗಿ ರುಚಿ ಬೆರೆಸೋದು, ಕೃತಕ ಬಣ್ಣ ಹಾಕೋದು ಸೇರಿದ ಹಾಗೆ ಮಕ್ಕಳು ಇಷ್ಟಪಟ್ಟು ಕುಡಿಯೋ ರೀತಿಯಲ್ಲಿ ಒಂಚೂರು ಮಿಕ್ಸ್ ಮಾಡಿ ಅದನ್ನ ಮಾರಾಟ ಮಾಡ್ತಾ ಇದ್ರು. ಸೊ ಅದೇ ಸಮಸ್ಯೆಯ ಮೂಲ ಅಂತ ಹೇಳ್ಬೋದು. ಡಾಕ್ಟರ್ ಶಿವರಂಜನಿ ಅವರು ತಮ್ಮ ಪೀಡಿಯಾಟ್ರಿಕ್ ಪ್ರಾಕ್ಟೀಸ್ನಲ್ಲಿ ಅನೇಕ ಮಕ್ಕಳಲ್ಲಿ ವಿಚಿತ್ರ ಲಕ್ಷಣಗಳನ್ನ ನೋಡಿದ್ರು. ORS ಕುಡಿದ ಮೇಲೆ ಹೊಟ್ಟೆ ಬಿಸಿ, ವಾಂತಿ ಆಗೋದು, ನಿಶಕ್ತಿ, ಅಲರ್ಜಿ ಅಂತ ರೋಗ ಲಕ್ಷಣಗಳು ಕಂಡು ಬಂದವು. ORS ಪ್ಯಾಕೆಟ್ಗಳ ಸಂಯೋಜನೆಯನ್ನ ಅಧ್ಯಯನ ಮಾಡಿದ್ರು. ಅಲ್ಲಿ ಪತ್ತೆಯಾಗಿದ್ದೇನೇನಂದ್ರೆ ಹೆಚ್ಚು ಪ್ರಮಾಣದ ಸಕ್ಕರೆ, ಕೃತಕ ಬಣ್ಣಗಳು, ಕಾನೂನಿಗೆ ವಿರೋಧವಾದ ಕೃತಕ ರುಚಿಗಳು ಅಂದ್ರೆ Tasting Powder ಅಂತೀವಲ್ಲ ಅದು, ಹಾಗೆ ಒಂದಷ್ಟು ಕೆಮಿಕಲ್ಗಳು. ಇವು ಸಣ್ಣ ಮಕ್ಕಳ ದೇಹಕ್ಕೆ ವಿಷದ ರೀತಿಯಲ್ಲಿ ಕೆಲಸ ಮಾಡಬಹುದು ಅಂತ ಅವ್ರು ಗೊತ್ತು ಮಾಡ್ಕೊಂಡ್ರು. ವಿಶೇಷವಾಗಿ ಮಕ್ಕಳು ಹಾಗೆ ಪೋಷಣೆಯ ಸಮಸ್ಯೆ ಇರುವಂತ ಮಕ್ಕಳು ಜಾಸ್ತಿ ಹಾನಿಗೊಳಗಾಗೋದಕ್ಕೆ ಶುರುವಾಯಿತು. ಅವರು ಫಸ್ಟ್ ಈ ವಿಷಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡ್ರು. ಆದ್ರೆ ಕೆಲವರು ಇದನ್ನ ಇಗ್ನೋರ್ ಮಾಡಿದ್ದೇ ಜಾಸ್ತಿ, ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ORS ಅಂದ್ರೆ WHO ಶಿಫಾರಸು ಮಾಡಿದ್ದು, ಅಲ್ಲಿ ಯಾಕೆ ತಪ್ಪಿರುತ್ತೆ ಅಂತ ಹೇಳ್ಕೊಂಡ್ರು. ಆದ್ರೂ ಅವರು ಹಿಂಜರಿಲಿಲ್ಲ. ಸಾರ್ವಜನಿಕ ಆರೋಗ್ಯ ಇಲಾಖೆಗೆ, ಆಹಾರ ಸುರಕ್ಷತಾ ಪ್ರಾಧಿಕಾರಕ್ಕೆ, ಹಾಗೆ ವೈದ್ಯಕೀಯ ಮಂಡಳಿಗೆ ಪತ್ರವನ್ನ ಬರೆದ್ರು, ಬೇಡ್ಕೊಂಡ್ರು, ಬ್ರ್ಯಾಂಡ್ ORSಗಳ ರಾಸಾಯನಿಕ ಸಂಯೋಜನೆಗಳ ಪರಿಶೀಲನೆ ಮಾಡಬೇಕು, ಸರ್ಕಾರ WHO ಪ್ರಮಾಣಿತ ORS ಅನ್ನ ಮಾತ್ರ ಬಳಸಬೇಕು ಅಂತ. ಪೋಷಕರಿಗೂ ಕೂಡ ಶಿಕ್ಷಣ ಕೊಡೋದಕ್ಕೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ನಲ್ಲಿ ಅಂದ್ರೆ ಒಂದಷ್ಟು ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ಒಂದಷ್ಟು ಸಮಾವೇಶಗಳಲ್ಲಿ ತಿಳಿ ಹೇಳೋದಕ್ಕೆ ಶುರು ಮಾಡಿದ್ರು, ಅರಿವು ಮೂಡಿಸೋ ಪ್ರಯತ್ನ ಮಾಡಿದ್ರು. ಈ ಹೋರಾಟ ಅಂದ್ರೆ ಕಂಪನಿಗಳ ವಿರುದ್ಧ ನಿಂತ ಮಹಿಳೆಯ ಧೈರ್ಯದ ಹೋರಾಟ ಅಂತ ಹೇಳ್ಬೋದು. ಅವರ ಈ ಪ್ರಯತ್ನದಿಂದ, ಹೋರಾಟದಿಂದ ಅನೇಕ ವೈದ್ಯರು ORS ನ ವಿವಿಧ ಬ್ರ್ಯಾಂಡ್ಗಳ ಗುಣಮಟ್ಟವನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರು. ಕೆಲವು ರಾಜ್ಯಗಳಲ್ಲಿ ಆರೋಗ್ಯ ಇಲಾಖೆ ORS ಪ್ಯಾಕೆಟ್ಗಳ ಮಾದರಿ ಪರೀಕ್ಷೆ ಮಾಡೋದಕ್ಕೂ ಕೂಡ ಸೂಚನೆ ಕೊಡ್ತು. ಬಹಳಷ್ಟು ಜನರಲ್ಲಿ ಅರಿವು ಮೂಡಿಸೋದಕ್ಕೂ ಸಾಧ್ಯ ಆಯ್ತು. ಯಾಕೆಂದ್ರೆ ORS ಅಂದ್ರೆ ಎಲ್ಲ ಒಂದೇ ಥರದ್ದಲ್ಲ, ಕಂಪನಿ ಮಾಡಿದ್ದೆಲ್ಲ ಸರಿಯಲ್ಲ, ಸರಿಯಾದ ಪ್ರಮಾಣದಲ್ಲೇ ಮಾಡೋದು ಮುಖ್ಯ ಅಂತ ತಿಳ್ಕೊಂಡ್ರು. ಇದು ಅನೇಕ ಪೋಷಕರು ತಮ್ಮ ಮಕ್ಕಳಿಗೆ WHO ಪ್ರಮಾಣಿತ ORS ಅಥವಾ ಮನೆಯಲ್ಲೇ ರೆಡಿ ಮಾಡಿದ ದ್ರಾವಣವನ್ನ ಬಳಸೋದಕ್ಕೆ ದಾರಿ ಮಾಡಿಕೊಡುತ್ತೆ. ಈ ಡಾಕ್ಟರ್ ಶಿವರಂಜನಿಯ ಹೋರಾಟದ ನಿಜವಾದ ಗೆಲುವು ಕೂಡ ಅದೇ ಅಂತ ಹೇಳ್ಬೋದು. ಯಾವ ರೀತಿ ಹಾನಿಕಾರಕ ಅಂದ್ರೆ, ಕೆಲವು ಬ್ರ್ಯಾಂಡ್ಗಳ ORSಗಳು ತುಂಬಾ ಹಾನಿ ಮಾಡುತ್ತೆ. ನಾನಾಗ್ಲೇ ಹೇಳ್ದ ಹಾಗೆ ಜಾಸ್ತಿ ಸಕ್ಕರೆ ಹಾಕಿರ್ತಾರೆ, ಕೆಮಿಕಲ್ ಇರುತ್ತೆ, ಆ ಕಲರ್ಗೂ ಕೂಡ ಕೆಮಿಕಲ್ ಮಿಶ್ರಿತವಾಗಿರುತ್ತೆ. ಇದರಿಂದ ಅಲರ್ಜಿ ಆಗ್ಬೋದು, ಚರ್ಮದ ಸಮಸ್ಯೆ ಆಗ್ಬೋದು, ಶ್ವಾಸಕೋಶದ ತೊಂದರೆ ಆಗಿರ್ಬೋದು, ಇವೆಲ್ಲವೂ ಕೂಡ ಆಗ್ಬಿಡತ್ತೆ. ಜೊತೆಗೆ ಯಕೃತ್ತಿಗೆ ಒಂದು ರೀತಿ ಒತ್ತಡ ಕ್ರಿಯೇಟ್ ಆಗ್ಬಿಡತ್ತೆ. ಹಾಗೆ ಅಸಮತೋಲನದ ಉಪ್ಪಿನ ಪ್ರಮಾಣ ಇರೋದ್ರಿಂದ BP ಆಗಬಹುದು, ಎಲೆಕ್ಟ್ರೋಲೈಟ್ಸ್ ಅಸಮತೋಲನ ಕೂಡ ಉಂಟಾಗ್ಬಿಡತ್ತೆ. ಹೀಗಾಗಿ ORS ಕೊಡುವಾಗ ಯಾವ ಬ್ರ್ಯಾಂಡ್ ಅನ್ನೋದು ಅತಿ ಮುಖ್ಯವಾಗಿರುತ್ತೆ. ಅದಕ್ಕೂ ಈಸಿ ಅಂದ್ರೆ ಮನೆಯಲ್ಲೇ ಮನೆಮದ್ದು ಮಾಡೋದು ಸುರಕ್ಷಿತ ಅಂತ. 1 ಲೀಟರ್ ಒಳ್ಳೆ ನೀರಿಗೆ ಅರ್ಧ ಚಮಚ ಉಪ್ಪು, 6 ಚಮಚ ಸಕ್ಕರೆ, ಇಷ್ಟೇ ಸರಿಯಾದ ORS ಅಂತಾನು ಕೂಡ ಹೇಳ್ಬಹುದು. ಸೊ ಕೊನೆಯದಾಗಿ ಹೇಳ್ಬೇಕಂತಂದ್ರೆ Dr Shivaranjani Santhosh ಅವರ ಹೋರಾಟ ನಿಜಕ್ಕೂ ಯಾವತ್ತಿಗೂ ನೆನಪಲ್ಲಿ ಉಳಿಯುತ್ತೆ. ನಾವು ವೈದ್ಯರು ಹೇಳಿದ್ರು ಅಂತ ಕಣ್ಮುಚ್ಚಿ ಅದನ್ನ ನಂಬೋದಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ವಿಜ್ಞಾನಕ್ಕೂ ಕೂಡ ಕೆಲವು ಪ್ರಶ್ನೆ ಕೇಳ್ಬೇಕಲ್ವಾ, ಒಂದಷ್ಟು ಕ್ರಾಸ್ ಚೆಕ್ ಮಾಡ್ಬೇಕಲ್ವಾ. ಮಕ್ಕಳ ಆರೋಗ್ಯಕ್ಕೆ ಧೈರ್ಯವಾಗಿ ಮಾತನಾಡಿರೋರು ನೂರಾರು ಪೋಷಕರಿಗೆ ನಿಜಕ್ಕೂ ದಾರಿದೀಪ ಆಗಿದ್ದಾರೆ. ಹೀಗಾಗಿ ಮುಂದಿನ ಸಲ ಯಾರಾದ್ರೂ ORS ಕೊಡಿ ಅಂತ ಕೇಳಿದಾಗ ಪ್ರಶ್ನೆ ಕೇಳ್ಬೇಕು, ಯಾವ ORS ಅಂತ. ಹೀಗಾಗಿ ನಿಮ್ಮ ಮಗುವಿನ ಜೀವ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಆರೋಗ್ಯ ಅರಿವಿನಿಂದ ಶುರುವಾಗತ್ತೆ. ಹಾಗಾದ್ರೆ ಕೇಳಿ ತಿಳ್ಕೊಳ್ಳಿ, ಸರಿಯಾದ್ದನ್ನೇ ಆರಿಸಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.